ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ವಾಟರ್ ಲಿಲ್ಲಿನ ರಿಪೋರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಚಿಕ್ಕ ವಾಟರ್ ಲಿಲ್ಲಿ ಇದೆ ಅಲ್ಲ, ನಿಮಗೆ ತೋರಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಅದನ್ನು ರಿಪೋರ್ಟ್ ಮಾಡ್ತೀನಿ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಾನಿಲ್ಲಿ ಪಾಟಲ್ಲಿರೋ ಮಣ್ಣನ್ನೇ ಯೂಸ್ ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಇದನ್ನು ಈ ಬಕೆಟಲ್ಲಿ ಹಾಕ್ತಾಯಿದ್ದೀನಿ. ಈ ಬಕೆಟು ನಾನು ಮುಕ್ಕಾಲು ಭಾಗ ಮೇಲೆ, ಸಾರಿ, ಕಾಲು ಭಾಗ ಮೇಲೆ ತುಂಬ್ತೀನಿ ಮಣ್ಣನ್ನು. ನಾನು ಇದರೊಳಗಡೆ ಒಂದು ಪಾಟನ್ನು ಇಟ್ಟು ಆ ರೀತಿಯಾಗಿ ಮಾಡಲ್ಲ, ಡೈರೆಕ್ಟ್ ಇದರಲ್ಲೇ ನಾನು ವಾಟರ್ ಲಿಲ್ಲಿನ ಹಾಕ್ತೀನಿ ಇವತ್ತು. ಇದಕ್ಕೆ ಸ್ವಲ್ಪ ಪೇಂಟ್ ಎಲ್ಲ ಮಾಡಬೇಕಿತ್ತು, ಬಟ್ ಈಗ ಟೈಮ್ ಇಲ್ಲ ನನಗೆ. ಹಾಗಾಗಿ ಯಾಕಂದರೆ ಅದು ಚಿಕ್ಕ ಪಾಟಲ್ಲಿದೆ, ಮತ್ತು ಒಣಗೋದ್ರೆ ಕಷ್ಟ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಈಗ ಇದರಲ್ಲಿ ನಾನು ಮಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಆಲ್ರೆಡಿ ಗೊಬ್ಬರ ಎಲ್ಲ ಹಾಕಿದ್ದೆ, ಸ್ವಲ್ಪ ವರ್ಮಿ ಕಂಪೋಸ್ಟ್ ಎಲ್ಲ ಇದೆ. ಇದರಲ್ಲಿ ಏನಾದ್ರು ಗಿಡ ಇದ್ದರೆ ಅದನ್ನು ತಕ್ಕೊಂಬಿಡಿ. ನೋಡಿ, ಈ ರೀತಿ ಹಾಗೆ ಹಾಕ್ತಾಯಿದ್ದೀನಿ ನಾನು. ಇದನ್ನು ನೀರು ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಒಂದು ಗಂಟೆ ಅಷ್ಟು ಬಿಟ್ಟರೆ ಮೆತ್ತಗಾಗತ್ತೆ. ನೋಡಿ, ಈಗ ತಾನೇ ನಾನು ಗಿಡ ಇದರಲ್ಲಿ ಒಣಗೋಗಿತ್ತು, ಅದನ್ನು ನಾನು ತೆಗ್ದಿದ್ದೀನಿ. ಅದಕ್ಕೆ ಈ ರೀತಿಯಾಗಿ ಅನಿಸ್ತಾ ಇದೆ ಮಣ್ಣು ನಿಮಗೆ. ನೀವು ಇದಕ್ಕೆ ಬೇರೆ ಸಾಯಿಲ್ ಮಿಕ್ಸ್ ಕೂಡ ಮಾಡ್ಕೋಬೋದು. ಮಣ್ಣು ಸ್ವಲ್ಪ ಜಿಡ್ಡು ಮಣ್ಣು ಇರಬೇಕು, ಆಮೇಲೆ ಒಂದು ಸ್ವಲ್ಪ ಇದರಲ್ಲಿ ಗೊಬ್ಬರ ಹಾಕಿರಬೇಕು. ಸಗಣಿ ಗೊಬ್ಬರ ಅಥವಾ ವರ್ಮಿ ಕಂಪೋಸ್ಟ್ ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ. ನೋಡಿ, ಇದಕ್ಕೆ ನಾನು ನೀರನ್ನು ಹಾಕ್ಕೊಂಬಿಡ್ತೀನಿ. ನೋಡಿ, ಇದಕ್ಕೆ ನಾನು ನೀರನ್ನು ಸೇರಿಸ್ಕೋತೀನಿ. ಮುಣುಗಬೇಕು ಅಷ್ಟು ನೀರನ್ನು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಇದೇನು ಈ ರೀತಿಯಾಗಿದೆಯಲ್ಲ ಅದೆಲ್ಲ ಮಣ್ಣಲ್ಲಿ ನೀರಲ್ಲಿ ಮಿಕ್ಸ್ ಆಗುತ್ತೆ. ಸ್ವಲ್ಪ ಒಂದು ಗಂಟೆ ಬಿಟ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಅಥವಾ ನಿಮಗೆ ಟೈಮ್ ಇದ್ದರೆ ನೀವು ಒನ್ ಡೇ ಕೂಡ ಬಿಡ್ಬೋದು. ನೋಡಿ, ಮಣ್ಣು ಚೆನ್ನಾಗಿದೆ. ನೀರು ಹಾಕಿದ ತಕ್ಷಣ ನೋಡಿ ಯಾವ ರೀತಿಯಾಗಿ ಹೀರ್ಕೊಂತು ಅಂತ ಎಲ್ಲ ಒಡೆದೋಯ್ತು. ಒಂದು ಗಂಟೆನೂ ಬೇಕಾಗಿಲ್ಲ ಇದಕ್ಕೆ. ನೋಡಿ ನೋಡಿ, ಇಷ್ಟು ಹೈಟ್ಗೆ, ಅಂದರೆ ಒಂದು ಕಾಲು ಭಾಗಕ್ಕಿಂತ ಒಂದು ಚೂರು ಮೇಲೆ ಇದೆ. ನೋಡಿ, ಈ ರೀತಿಯಾಗಿ ಹುಸುಗನ್ನು ಅಂದರೆ ಮರಳನ್ನು ಜಾಸ್ತಿ ಹಾಕಕ್ಕೆ ಹೋಗಬೇಡಿ. ಮರಳು ಆದಷ್ಟು ಮಿಕ್ಸ್ ಮಾಡದೇ ಇದ್ರೇ ಒಳ್ಳೆಯದು. ಯಾಕಂದರೆ ನಾನೀಗ ಹಾಕಿದ್ದೀನಲ್ಲ ಅದೇ ರೀತಿಯಾಗಿ ಹಾಕಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇರೋದು.
ನೋಡಿ, ಈಗ ಇದು ನೀರಲ್ಲಿ ಮಣ್ಣೆಲ್ಲ ಮಿಕ್ಸ್ ಆಯಿತು. ಇದು ಏನು ವೈಟ್ ವಾಟರ್ ಲಿಲ್ಲಿ ಇದೆಯಲ್ಲ, ಇದನ್ನೇ ನಾನು ಹಚ್ತಾ ಇರೋದು. ಇಲ್ಲಿ ಒಂದಿದೆ, ಕಾಣ್ತಾ ಇದೆ ಅಂದ್ಕೊತೀನಿ. ಇಲ್ಲೊಂದಿದೆ, ಎರಡಿದ್ದಾವೆ. ಆಮೇಲೆ ಇಲ್ಲಿ ನಾನು ಸಪ್ರೇಟಾಗಿ ಇಲ್ಲಿ ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೆ. ಇದನ್ನು ನಾನಿವತ್ತು ಅದರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಪಾಚಿ ಏನಾದ್ರು ಇದ್ದರೆ ತಕ್ಕೊಂಬಿಡ್ಬೇಕು. ಇದಕ್ಕೆ ಡೈಲಿ ಏನು ಕೇರ್ ಮಾಡೋದು ಅವಶ್ಯಕತೆ ಇಲ್ಲ. ಆದ್ರೇನೆಂದರೆ ಈ ಥರ ಪಾಚಿ ಏನಾದ್ರು ಬೆಳ್ಕೊಂಡಾಗ ಸ್ವಲ್ಪ ನೋಡಬೇಕಾಗತ್ತೆ ನಾವು. ಈ ಥರ ಎಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನು ನಾನು ತೆಗಿತೀನಿ ಈಗ ಮಣ್ಣಿಂದ. ಯಾಕೆ ಅಂದರೆ ಇದ್ರ ಕೆಳಗಡೆಯಿಂದ ಇಲ್ಲಿ ನೋಡಿ, ಇಲ್ಲಿ ಬೇರು ಬಂದಿದೆ. ಅದಕ್ಕೋಸ್ಕರ ನಾನು ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಇದನ್ನ ತೆಗೆದು ಸಿಂಪಲ್ಲಾಗಿ ಇದರಲ್ಲೇ ಒಂಚೂರು ಮಣ್ಣನ್ನು ಹಾಕಿಬಿಟ್ಟು ಇದ್ರ ಮೇಲೆ ಇಡ್ತೀನಿ ನಾನು. ನೋಡಿ, ಈಗ ಇದರಲ್ಲಿ ಇದನ್ನು ಹಾಕಿದ್ದೀನಿ ನಾನು. ಅದು ಮಣ್ಣು ಒಳಗಡೆ ಚೆನ್ನಾಗಿ ಹೋಗಬೇಕು. ಆಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕೋತೀನಿ ನಾನು. ಇದು ಕೆಳಗಡೆ ಮಣ್ಣು ಹಾಕ್ಬಿಟ್ಟು ನಾವು ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಇದು ಎಲ್ಲ ತಿಳಿ ಆಗೋದಕ್ಕೆ. ನಾನು ಕೂಡ ಇವೆಲ್ಲನೂ ನೋಡಿ, ಇದನ್ನು ನಾನು ಒಂದು ಪುಟ್ಟಿನಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ಪುಟ್ಟಿನಲ್ಲೇ ಹಾಕಿರೋದು ನಾನು. ಇದನ್ನು ಮಾತ್ರ ನಾನು ಇದರಲ್ಲಿ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನೋಡಬೇಕು ಇದರಲ್ಲಿ ಯಾವ ರೀತಿ ಬರುತ್ತಾ ಅಂತ. ಆದರೆ ನೀವು ಈ ರೀತಿ ಪುಟ್ಟಿನಲ್ಲಿ ಹಾಕಿದ್ರೆ ನೀವು ಹೋಲ್ ಹಾಕದೆ ಹಾಕಕ್ಕೆ ಹೋಗಬೇಡಿ. ಆದಷ್ಟು ನೀವು ಹೋಲ್ ಈ ಹಾಕಿಬಿಟ್ಟೆ ನೀವು ಹಾಕಬೇಕಾಗತ್ತೆ. ಅದರಲ್ಲಿ ನಾನು ಹೋಲ್ ಹಾಕಿಲ್ಲ, ಅದಕ್ಕೆ ನೋಡಿ ಅದು ಚೆನ್ನಾಗಿ ಗ್ರೋತ್ ಇಲ್ಲ, ಗ್ರೋತ್ ಕಡಿಮೆ ಆಗಿಬಿಟ್ಟಿದೆ ಅದರದ್ದು. ಆಮೇಲೆ ಮಣ್ಣು ಕೂಡ ಅಷ್ಟೇ ತುಂಬ ಗಟ್ಟಿಯಾಗಿದೆ, ಅದನ್ನು ಕೂಡ ರಿಪೋರ್ಟ್ ಮಾಡಬೇಕು ನಾನು, ನೆಕ್ಸ್ಟ್ ಮಾಡ್ತೀನಿ. ಈಗ ಸದ್ಯಕ್ಕೆ ಇದು ನೀರು ತಿಳಿಯಾಗಲಿ ಒಂಚೂರು.
ತಿಳಿ ಆದಮೇಲೆ ನಿಮಗೆ ತೋರಿಸ್ತೀನಿ ನಾನು ನೆಕ್ಸ್ಟು. ಸಂಜೆ ಅಥವಾ ಬೆಳಿಗ್ಗೆ ಹೊತ್ತಿಗೆ ಅದು ತಿಳಿಯಾಗುತ್ತೆ ನೀರು. ನೋಡಿ, ಇದು ಬೆಳಗ್ಗೆ ನಾನು ಮಾಡ್ತಾ ಇರೋದು. ನಿನ್ನೆ ನಾನು ರಿಪೋರ್ಟ್ ಮಾಡಿದ್ದೆ, ಇವತ್ತು ಬೆಳಗ್ಗೆ ಈ ರೀತಿಯಾಗಿ ನೀರು ತಿಳಿಯಾಗಿದೆ. ಇನ್ನೂ ಸ್ವಲ್ಪ ತಿಳಿಯಾಗಬೇಕು. ನೋಡಿ, ಅದರ ಎಲೆಗಳೆಲ್ಲ ಚೆನ್ನಾಗಿದ್ದಾವೆ, ಅಂದರೆ ಚೆನ್ನಾಗಿದೆ ಅಂತ ಅರ್ಥ. ಇದನ್ನು ನಾವು ರಿಪೋರ್ಟ್ ಮಾಡಬೇಕಾದ್ರೆ ಸ್ವಲ್ಪ ವರ್ಮಿ ಕಂಪೋಸ್ಟ್ ಏನು ಹಾಕಿರ್ತೀವಲ್ಲ ಅದೇ ಸಾಕಾಗುತ್ತೆ. ಇನ್ನು ಅದಕ್ಕೆ ನಾವೇನು ಫರ್ಟಿಲೈಸರ್ ಕೊಡೋ ಅವಶ್ಯಕತೆ ಇಲ್ಲ. ನಾನು ಅದಕ್ಕೆ ವರ್ಮಿ ಕಂಪೋಸ್ಟು ಮತ್ತು ಸಗಣಿ ಗೊಬ್ಬರ ಇದೆರಡು ಬಿಟ್ಟರೆ ನಾನು ಕೊಡಲ್ಲ ಬೇರೆ ಏನು. ಹಾಗಾಗಿ ನೀವು ಕೆಮಿಕಲ್ ಗೊಬ್ಬರ ಯಾವುದಾದ್ರೂ ನಿಮಗೆ ಗೊತ್ತಿದ್ದರೆ ನೀವು ಅದನ್ನು ಹಾಕ್ಕೊಳ್ಳಿ. ನನಗೆ ಯಾವುದು ಗೊತ್ತಿಲ್ಲ, ಹಾಗಾಗಿ ನಾನು ಯಾವುದನ್ನು ಸಜೆಸ್ಟ್ ಮಾಡಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.